ನೆನಪಾಗಿ ಕಣ್ಣೀರು ತಂದಿ, ತವರೂರ ಮಣಿ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರು ತಂದೆ. 10-14 ವರುಷಗಳ ಹಿಂದೆ ಹೆತ್ತ ತಾಯಿ ತಂದಿ ಪ್ರೀತಿ ಮುಂದೆ ಮುತ್ತಿನಂತೆ ಸೋಪಾನವಾಗಿ ಬಾಳಿದಿ, ಅದು ಎತ್ತ ಹೋದರು ಕನಸಾಗಿದಿ. ತವರೂರ ಮಣಿ ನೋಡ ಬಂದಿ, ತಾಯಿ ನೆನಪಾಗಿ ಕಣ್ಣೀರು ತಂದಿ. ಬಾಗಲದ ಮುಂದೆ ರಂಗೋಲಿ ಬಾಗಿಡತಿದ್ದೆ ನಾನಾ ತರದಲ್ಲಿ, ಅದನ್ನ ಹೇಗೆ ಮರೆಯಲಿ ಬಾಳಲಿ.
ಹೇಳಪ್ಪ. ಊಟ ಗುಡಿ ತಕ
ತವರೂರ ಮಣಿ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರು ತಂದೆ.
ಊಟ ಆಗೈತೆ. ಅಲ್ಲಿ ನಮ್ಮ ಫ್ರೆಂಡ್ಸ್ ನಾ ಇನ್ನೇ ಹೋಗಿಲ್ಲ, ಇವತ್ತು ಅಲ್ಲೋಕಿನೇ ಇಲ್ಲ ನೋಡಿ ತಿಂದ್ರೆ ಮಾಡ್ದಾಗ.
ಅಣ್ಣನ ಹೆಂಡತಿ ನನ್ನ ನೋಡಿ ಕಣ್ಣ ಸೊನ್ನೆ ಮಾಡಿದಳೆನ್ನ ನೋಡಿ, ಅಣ್ಣ ಕಣ್ಣೆತ್ತಿ ಸಹ ನೋಡಬಾರದಿ, ತಂಗಿ ಬಾರಮ್ಮ ಇತ್ತ ಅಣಬಾರದಿ.
ಹಾ.
ತವರೂರ ಮಣಿ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರು ತಂದೆ. ಅಣ್ಣನ ಹೆಂಡತಿ ಬಳಕೋಡಿ ಕಣ್ಣ ಸೊನ್ನೆ ಮಾಡಿದಳೆನ್ನ ನೋಡಿ, ಅಣ್ಣ ಮಾತನಾಡಸದೊಳಗೋಡಿದ, ತನ್ನ ಸಿರಿಯಲ್ಲಿ ತಾನೊಡಗೂಡಿದ. ತವರೂರ ಮಣಿ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರು ತಂದೆ. ಶಿವನೇ ಶಿವನೇ ನಾ ಕೈ ಮುಗಿದು ಬೇಡುವೆ, ಸಿರಿ ಸಂಪತ್ತು ಕೊಡು ನನ್ನ ಅಣ್ಣಗೆ. ತಾಯಿ ಜಗದಾಂಬೆ ನಾ ನಿನಗ ಬೇಡುವೆ, ಕಾಯಿ ಕರ್ಪೂರದ ಆರುತಿ ಬೆಳಗುವೆ. ಚೆನ್ನಾಗಿಲ್ಲ
ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ. ಯಾವ್ರ ಸರ?
ನಮ್ಮ ರೋಡ್ ಹೇಳ್ತೀನಿ ಬಾತ ಕೌಚಗೇರಿ ಅಪ್ಪ.
ಹೇಳ್ರಿ ಇಲ್ಲ. ಇಲ್ಲಿ ಹೇಳ್ರಿ ಸರ, ಇಲ್ಲಿ ಹೇಳ್ರಿ, ಇಲ್ಲಿ ಹೇಳ್ರಿ.
ಅದಕ್ಕೆ ಏನ ಕೇಳ.
ಇಲ್ಲಿ ಹೇಳಿ, ಇಲ್ಲಿ ಹೇಳಿ, ಇಲ್ಲಿ ಹೇಳ್ರಿ, ಇಲ್ಲಿ ಹೇಳ್ರಿ ನಿಮ್ಮ ಹೆಸರು, ನಿಮ್ಮ ಹೆಸರು, ಊರ ಹೆಸರು.
ರೋಹನ್ ತಾಲೂಕ್, ಗದಗ ಜಿಲ್ಲಾ, ಕೌಜಗೇರಿ. ಬಂಧುಗಳೇ, ನನ್ನ ಏನಾರ ಕಾರ್ಯಕ್ರಮ ಇದ್ದಾಗ ಕರೆಸ್ತಿದ್ದೀರಿ ಅಂದ್ರೆ ನನ್ನ ನಂಬರ್ ಹೇಳ್ತೀನಿ, ಲಕ್ಷ ಕೊಟ್ಟು ಕೇಳ್ರಿ. 8792024708. ಏನೋ ಫಂಕ್ಷನ್ ಇದ್ರೆ ಹೇಳಿ ಕಳ್ಸ್ರಿ, ನಿಮ್ಮ ಮನಿ ಮಗ ಸೇವಾ ಮಾಡಿ ಹೋಗ್ತೀನಿ. ಅತ್ತಿ ಮನೆ.
ಯಾರು ಬೇಕಾದ.